ನಮಸ್ತೆ ಸ್ನೇಹಿತರೆ, ನವಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಹದಿನೇಳನೇ ಸೆಪ್ಟೆಂಬರ್, ಮಠ ಮಠ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷ. ಲೆಬನಾನ್ನ ರಾಜಧಾನಿ ಬೈರುತ್ ಹಾಗೂ ಸಿರಿಯಾದ ಭಾಗಗಳಲ್ಲಿ ಸಾಕಷ್ಟು ಹಿಜ್ಬುಲ್ಲಾ ಭಯೋತ್ಪಾದಕರು ಹಾಯಾಗಿ ಮನೆಯಲ್ಲಿದ್ದರು. ಕೆಲವರು ಟಿವಿ ನೋಡ್ತಾ ಇದ್ರು, ಕೆಲವರು ಆರಾಮಾಗಿ ಶಾಪಿಂಗ್ ಮಾಡ್ತಾ ಇದ್ರು. ಇದ್ದಕ್ಕಿದ್ದಂತೆ ಆ ಭಯೋತ್ಪಾದಕರ ಪೇಜರ್ಗಳು, ಒಂದು ತರಹದ ಕಮ್ಯುನಿಕೇಷನ್ ಡಿವೈಸ್ಗಳು, ಸಡನ್ ಆಗಿ ವೈಬ್ರೇಟ್ ಆಗ್ತಾ ಸೌಂಡ್ ಮಾಡೋಕೆ ಶುರು ಮಾಡಿದ್ವು. ಅರೇಬಿಕ್ ಭಾಷೆಯಲ್ಲಿ ಮೆಸೇಜ್ ಬರೋಕೆ ಶುರುವಾಯಿತು. ಏನ್ ಮೆಸೇಜ್ ಬಂದಿದೆ ಅಂತ ನೋಡೋಣ ಅಂತ ಪೇಜರ್ ತೆಗೆದು ಎಂಟರ್ ಬಟನ್ ಪ್ರೆಸ್ ಮಾಡುತ್ತಿದ್ದಂತೆ ಆ ಪೇಜರ್ಗಳು ಡಮಾರ್ ಅಂತ ಎಕ್ಸ್ಪ್ಲೋಡ್ ಆಗೋಕೆ ಶುರು ಮಾಡಿದ್ವು. ನೋಡ ನೋಡುತ್ತಿದ್ದಂತೆ ಒಂದೇ ಸಮನೆ ಐದು ಸಾವಿರ ಪೇಜರ್ಗಳು ಎಕ್ಸ್ಪ್ಲೋಡ್ ಆದವು. ಸಾಕಷ್ಟು ಭಯೋತ್ಪಾದಕರು, ಮಕ್ಕಳು, ಸಾಮಾನ್ಯ ಜನ ಕೂಡ ಈ ಎಕ್ಸ್ಪ್ಲೋಷನ್ನಿಂದ ಮುಖ, ಸೊಂಟ, ಹೊಟ್ಟೆ ಭಾಗದಲ್ಲಿ ತೀವ್ರ ಗಾಯ ಆಗಿ ರಕ್ತ ಸೋರಲು ಶುರುವಾಯಿತು. ಲೆಬನಾನ್ನ ರಾಜಧಾನಿ ಬೈರೂತ್ನ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ಗಳ ಮೂಲಕ ಜನರನ್ನು ಚಿಕಿತ್ಸೆಗಾಗಿ ಕರೆದುಕೊಂಡು ಬರಲಾಯಿತು. ಈ ದಾಳಿಯಲ್ಲಿ ಹನ್ನೆರಡು ಮಂದಿ ಸಾವನ್ನಪ್ಪಿದ್ದರು. ಎರಡು ಸಾವಿರದ ಏಳ್ನೂರು ಮಂದಿ ಆಸ್ಪತ್ರೆಗೆ ಸೇರಿದ್ದಾರೆ. ನೂರಕ್ಕೂ ಹೆಚ್ಚು ಮಂದಿ ಕ್ರಿಟಿಕಲ್ ಕಂಡೀಷನ್, ಸಾವು ನೋವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ. ಇಷ್ಟೊಂದು ದೊಡ್ಡ ದಾಳಿ ಏಕಾಯಿತು? ಇದರ ಹಿಂದೆ ಯಾರಿದ್ದಾರೆ? ಈ ಬ್ಲಾಸ್ಟ್ನಿಂದ ಇಡೀ ಜಗತ್ತು ನಿಬ್ಬೆರಗಾಗಿರುವುದು ಯಾಕೆ? ಬನ್ನಿ ನೋಡೋಣ. ಸಾಕಷ್ಟು ಜನ ಈ ಡೆಡ್ಲಿ ಅಟ್ಯಾಕ್ನ ಹಿಂದೆ ಇಸ್ರೇಲ್ನ ಗುಪ್ತಚರ ಇಲಾಖೆ ಮೊಸಾದ್ ಇದೆ ಅಂತ ಹೇಳ್ತಾ ಇದ್ದಾರೆ. ಮೊಸಾದ್ ಜಗತ್ತಿನ ಡೆಡ್ಲಿಯೆಸ್ಟ್ ಗುಪ್ತಚರ ಇಲಾಖೆ. ಇಸ್ರೇಲ್ನ ಶತ್ರುಗಳು ಎಲ್ಲಿದ್ದರೂ ಸಹಿತ ಅವರನ್ನು ಅವರದೇ ನೆಲದಲ್ಲಿ ಹುಡುಕಿ ಹೊಸಹಾಕೋದೇ ಇವರ ಸ್ಟೈಲ್. ಇದಕ್ಕೊಂದು ಉದಾಹರಣೆ ಅಂದರೆ ಹಮಾಸ್ ಉಗ್ರ ಸಂಘಟನೆಯ ಹೆಡ್ ಇಸ್ಮಾಯಿಲ್ ಹನೇಯಾ ನನ್ನು ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇರಾನ್ನ ರಾಜಧಾನಿ ತೆಹರಾನ್ನಲ್ಲಿ ಪ್ರಿಸಿಷನ್ ಗೈಡೆಡ್ ಮಿಸೈಲ್ ಅನ್ನು ಬಿಟ್ಟು ಕೊಲ್ಲಲಾಯಿತು. ಇಸ್ರೇಲ್ ಹಾಗೂ ಇರಾನ್ ಪರಮ ಶತ್ರುಗಳು. ಶತ್ರು ದೇಶ ಇರಾನ್ನಲ್ಲಿ ಹೊಸ ಅಧ್ಯಕ್ಷ ಸ್ವೇರಿಂಗ್ ಇನ್ ಸೆರೆಮನಿಯಲ್ಲಿ ಇಸ್ಮಾಯಿಲ್ ಹನೇಯಾ ಭಾಗವಹಿಸುತ್ತಾನೆ. ಒಂದು ಹೋಟೆಲ್ನಲ್ಲಿ ಇರುವಾಗ ಇಸ್ರೇಲ್ನ ಮೊಸಾದ್ ಅವನನ್ನು ಹೊಡೆದು ಕೊಲ್ಲುತ್ತದೆ. ಈ ಹೆಜ್ಬುಲ್ಲಾ ಉಗ್ರರಿಗೆ ಏಕೆ ಇಸ್ರೇಲ್ ಕಂಡ್ರೆ ಆಗಲ್ಲ ಅಂದ್ರೆ, ಇದೊಂದು ಇರಾನ್ ಪೋಷಿತ ಲೆಬನಾನ್ನಲ್ಲಿನ ಇಸ್ಲಾಮಿಸ್ಟ್ ಪೊಲಿಟಿಕಲ್ ಪಾರ್ಟಿ ಮತ್ತು ಇದಕ್ಕೆ ಒಂದು ಪ್ಯಾರಾ ಮಿಲಿಟರಿ ಫೋರ್ಸ್ ಕೂಡ ಇದೆ. ಈ ಸಂಘಟನೆಯನ್ನು ಸಾಕಷ್ಟು ದೇಶಗಳು ಭಯೋತ್ಪಾದಕ ಸಂಘಟನೆ ಅಂತ ಗುರುತಿಸಿದೆ. ಸ್ನೇಹಿತರೆ, ನಿಮಗೆ ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಜ್ಞಾಪಕ ಇರಬೇಕು. ಇಸ್ರೇಲ್ನ ಗಡಿ ನುಸುಳುವ ಹಮಾಸ್ ಉಗ್ರ ಸಂಘಟನೆಯ ಭಯೋತ್ಪಾದಕರು ಸಾವಿರಾರು ಜನರನ್ನು ಕೊಂದರು, ಸಾಕಷ್ಟು ಜನರನ್ನು ಒತ್ತೆಯಾಳಾಗಿ ಇರಿಸಿಕೊಂಡರು.
ಇದಕ್ಕೆ ರಿಟ್ಯಾಲಿಯೇಟ್ ಮಾಡಿದ ಇಸ್ರೇಲ್ ಪ್ಯಾಲೆಸ್ತೀನ್ ಭಾಗದ ಗಾಜಾ ಸ್ಟ್ರಿಪ್ ಒಳಗೆ ನುಗ್ಗಿ ಅಡಗಿರುವ ಭಯೋತ್ಪಾದಕರನ್ನು ಹುಡುಕಿ ಹುಡುಕಿ ಕೊಲ್ಲುತ್ತಾ ಇದೆ. ಇದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು ಹಾಗೂ ಹಮಾಸ್ಗೆ ಸಹಾಯ ಮಾಡಲು ಹೆಜ್ಬುಲ್ಲಾ ಉತ್ತರದಿಂದ ಇಸ್ರೇಲ್ ಮೇಲೆ ಮಿಸೈಲ್ ದಾಳಿ ಮಾಡೋಕೆ ಶುರು ಮಾಡಿತು. ಇಸ್ರೇಲಿ ಡಿಫೆನ್ಸ್ ಫೋರ್ಸ್ ಹಾಗೂ ಲೆಬನಾನ್ನ ಹೆಜ್ಬುಲ್ಲಾ ಮಧ್ಯೆ ಕಾನ್ಫ್ಲಿಕ್ಟ್ ಇನ್ನೂ ನಡೀತಾನೇ ಇದೆ. ಈ ಹೆಜ್ಬುಲ್ಲಾಗಳು ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಏಳರಂದು ದೊಡ್ಡ ಕೃತ್ಯವನ್ನು ಇಸ್ರೇಲ್ನಲ್ಲಿ ನಡೆಯುತ್ತೆ ಅಂತ ಇಸ್ರೇಲ್ಗೆ ಮೊದಲೇ ಗೊತ್ತಾದ ಕಾರಣ ಒಂದು ಪ್ರಿಎಂಪ್ಟಿವ್ ಸ್ಟ್ರೈಕ್ ತಾನೇ ಮೊದಲು ಮಾಡಿ ಈ ಹೆಜ್ಬುಲ್ಲಾಗೆ ಒಂದು ದೊಡ್ಡ ಶಾಕ್ ಕೊಟ್ಟಿದೆ. ಪೇಜರ್ ಬ್ಲಾಸ್ಟ್ ಅನ್ನು ಇಸ್ರೇಲ್ನ ಮೊಸಾದ್ ಹೇಗೆ ಮಾಡ್ತು? ಇದೇ ತರಹದ ಪೇಜರ್ಗಳನ್ನು ಹೆಜ್ಬೊಲ್ಲಾ ಬಳಸ್ತಿದ್ವು ಅಂತ ಹೇಗೆ ಗೊತ್ತಾಯಿತು? ಹೆಜ್ಬುಲ್ಲಾ ಉಗ್ರರು ಏಕೆ ಪೇಜರ್ ಅನ್ನು ಬಳಸ್ತಾ ಇದ್ರು ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ಪೇಜರ್ ಅನ್ನು ಬೀಪರ್ ಅಂತ ಕೂಡ ಕರೀತಾರೆ. ಇದೊಂದು ವೈರ್ಲೆಸ್ ಟೆಲಿಕಮ್ಯುನಿಕೇಶನ್ ಡಿವೈಸ್. ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ಇದನ್ನು ಹೆಚ್ಚಾಗಿ ಬಳಸ್ತಾ ಇದ್ರು. ಯಾರ ಹತ್ತಿರ ಪೇಜರ್ ನಂಬರ್ ಇರುತ್ತೆ ಅವರು ಮೆಸೇಜ್ ಕಳಿಸ್ಬೋದು ಅಷ್ಟೇ, ಇದರಿಂದ ರಿಪ್ಲೈ ಕೂಡ ಮಾಡೋಕ್ಕಾಗಲ್ಲ. ಹೆಜ್ಬುಲ್ಲಾ ಉಗ್ರರು ಮೊಬೈಲ್ ಫೋನ್ಗಳನ್ನು ಬಿಟ್ಟು ಈ ಹಳೆ ಕಾಲದ ಪೇಜರ್ ಯಾಕೆ ಉಪಯೋಗಿಸ್ತಾ ಇದ್ರು ಅಂದ್ರೆ ಇಸ್ರೇಲ್ನ ಬಳಿ ಅಡ್ವಾನ್ಸ್ ಸರ್ವೆಲೆನ್ಸ್ ಟೆಕ್ನಾಲಜಿಗಳಿದ್ದಾವೆ. ಇದರಿಂದ ಈ ಉಗ್ರರು ಏನು ಮಾಡ್ತಾ ಇದ್ದಾರೆ, ಏನು ಮೆಸೇಜ್ ಮಾಡ್ತಾರೆ ಎಲ್ಲ ಇಸ್ರೇಲ್ಗೆ ಗೊತ್ತಾಗುತ್ತೆ. ಈ ಮೊಬೈಲ್ ಹ್ಯಾಕ್ ಮಾಡಿ ಗೊತ್ತಾಗದೇ ಇರೋ ಥರ ಅವರ ಫೋನ್ ಕ್ಯಾಮ್ರಾ, ವಾಯ್ಸ್ ರೆಕಾರ್ಡಿಂಗ್ ಹಾಗೂ ಲೊಕೇಶನ್ ಅನ್ನು ಸೀಕ್ರೆಟ್ ಆಗಿ ಇಸ್ರೇಲ್ ಗಮನಿಸ್ತಾ ಇತ್ತು. ಹಾಗೂ ಇದರಿಂದ ಸಾಕಷ್ಟು ಹೆಜ್ಬೊಲ್ಲಾದ ಟಾಪ್ ಕಮಾಂಡರ್ಗಳನ್ನು ಹುಡುಕಿ ಹುಡುಕಿ ಇಸ್ರೇಲ್ ಕೊಂದ್ಹಾಕ್ತು. ಒಂದು ವಿಚಿತ್ರ ಇನ್ಸಿಡೆಂಟ್ ಅಂದ್ರೆ ಇಪ್ಪತ್ತೆರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸೌತ್ ಲೆಬನಾನ್ನ ಮಹಿಳೆಗೆ ಫೋನ್ ಬಂತು. ಫೋನ್ ಮಾಡಿರೋದು ಒಬ್ಬ ಲೋಕಲ್ ಅಧಿಕಾರಿ ಅಂತ ಹೇಳ್ಕೊಂಡ. ಆ ಸೋಕಾಲ್ಡ್ ಅಧಿಕಾರಿ ಅರಬಿಕ್ ಭಾಷೆಯಲ್ಲಿ ಚೆನ್ನಾಗಿ ಮಾತಾಡ್ತಾ ಇದ್ದ. ಮಾತಾಡ್ತಾ ಮಾತಾಡ್ತಾ ಆ ಮಹಿಳೆ ಕುಟುಂಬದ ಬಗ್ಗೆ ವಿಚಾರಿಸ್ದ. ಆ ಮಹಿಳೆ ನಾವು ಈಸ್ಟರ್ನ್ ಲೆಬನಾನ್ನಲ್ಲಿದ್ದೀವಿ ಅಂತ ಹೇಳಿದ್ಲು. ಫೋನ್ ಕಟ್ ಮಾಡಿದ ತಕ್ಷಣ ಆ ಮಹಿಳೆಯ ಒರಿಜಿನಲ್ ಮನೆಯ ಮೇಲೆ ಟಪ್ ಅಂತ ಮಿಸೈಲ್ ಬಂದು ಅಪ್ಪಳಿಸಿತು ಹಾಗೂ ಐದು ಜನ ಹೆಜ್ಬುಲ್ಲಾ ಉಗ್ರರು ಸಾವನ್ನಪ್ಪಿದರು. ಆ ಫೋನ್ ಕಾಲ್ ಮಾಡಿದ್ದು ಮೊಸಾದ್ನ ಒಬ್ಬ ಏಜೆಂಟ್. ಅವನಿಗೆ ಪಕ್ಕಾ ಇನ್ಫಾರ್ಮೇಶನ್ ಇತ್ತು ಆ ಮನೆಯಲ್ಲಿ ಟೆರರಿಸ್ಟ್ ಇದ್ದಾರೆ ಅಂತ. ಜಸ್ಟ್ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಫೋನ್ ಮಾಡಿದ್ದ ಅಷ್ಟೇ. ಈ ಮಟ್ಟಕ್ಕೆ ಇಸ್ರೇಲ್ ತನ್ನ ಎನಿಮಿಗಳನ್ನು ಮುಗಿಸುತ್ತೆ ಅಂತ ಗೊತ್ತಾದಾಗ ಹೆಜ್ಬೊಲ್ಲಾ ಇಸ್ರೇಲ್ ಇಂದ ತಪ್ಪಿಸಿಕೊಳ್ಳಲು ಲೋ ಟೆಕ್ನಾಲಜಿಯ ಪೇಜರ್ಗಳನ್ನು ಉಪಯೋಗಿಸೋಕೆ ಶುರು ಮಾಡುತ್ತೆ. ಈ ಪೇಜರ್ನಿಂದ ಮೆಸೇಜ್ ಕಳಿಸಿದ್ರೆ ಇಸ್ರೇಲ್ಗೆ ಗೊತ್ತಾಗಲ್ಲ ಅಂತ. ನಾವು ಏನು ಮೆಸೇಜ್ ಕಳಿಸ್ತೀವಿ, ಮುಂದಿನ ದಾಳಿ ಬಗ್ಗೆ ಮಾಹಿತಿ ಬಗ್ಗೆ ಇಸ್ರೇಲ್ಗೆ ಗೊತ್ತಾಗದೇ ಇರಲಿ ಅಂತ ಹೆಜ್ಬೊಲ್ಲಾ ಈ ತೊಂಬತ್ತರ ದಶಕದ ಪೇಜರ್ಗಳನ್ನು ಯೂಸ್ ಮಾಡೋಕೆ ಶುರು ಮಾಡುತ್ತೆ.
ಈ ಭಯೋತ್ಪಾದಕರು ಚಾಪೆ ಕೆಳಗೆ ನುಗ್ಗಿದ್ರೆ ಮೊಸಾದ್ ರಂಗೋಲಿ ಕೆಳಗೆ ನುಗ್ಗಿತು. ಹೆಜ್ಬೊಲ್ಲಾ ಪೇಜರ್ಗಳನ್ನು ಬಳಸುತ್ತಿರುವ ವಿಷಯ ಗ್ರೌಂಡ್ ಇಂಟೆಲಿಜೆನ್ಸ್ನ ಮೂಲಕ ಮೊಸಾದ್ ತಿಳಿದುಕೊಳ್ಳುತ್ತೆ. ಹೆಜ್ಬೊಲ್ಲಾ ಒಟ್ಟು ಐದು ಸಾವಿರ ಪೇಜರ್ಗಳನ್ನು ಗೋಲ್ಡ್ ಅಪೋಲೋ ಎಂಬ ತೈವಾನ್ ಕಂಪನಿಯಿಂದ ಆರ್ಡರ್ ಮಾಡುತ್ತೆ. ಇದನ್ನು ತಿಳಿದ ಇಸ್ರೇಲ್ನ ಮೊಸಾದ್ ಈ ಪೇಜರ್ ತಯಾರಿಕಾ ಘಟಕಕ್ಕೆ ಸೀಕ್ರೆಟ್ ಆಗಿ ಎಂಟ್ರಿ ಕೊಡುತ್ತೆ. ಈ ಪೇಜರ್ಗಳ ನಡುವೆ ಕೆಲವೇ ಕೆಲವು ಗ್ರಾಂಗಳಷ್ಟು ಎಕ್ಸ್ಪ್ಲೋಸಿವ್ ಅನ್ನು ಸೀಕ್ರೆಟ್ ಆಗಿ ಬ್ಯಾಟರಿ ಪಕ್ಕದಲ್ಲಿ ಇಡುತ್ತೆ. ಈ ಪೇಜರ್ ಎಕ್ಸ್ಪ್ಲೋಡ್ ಆಗೋ ಮುನ್ನ ಹತ್ತು ಸೆಕೆಂಡ್ಗಳ ಕಾಲ ಬೀಪ್ ಸೌಂಡ್ ಆಗುತ್ತೆ. ಇದರಿಂದ ಪೇಜರ್ ಯೂಸ್ ಮಾಡ್ತಿರೋ ವ್ಯಕ್ತಿ ಅದನ್ನ ಓಪನ್ ಮಾಡ್ತಾನೆ, ತನ್ನ ಮುಖದ ಹತ್ರ ಹಿಡ್ಕೋತಾನೆ. ಆಗ ಅವನಿಗೆ ಮ್ಯಾಕ್ಸಿಮಮ್ ಡ್ಯಾಮೇಜ್ ಆಗಿದೆ. ಕೆಲವರು ಸಾವನ್ನು ಕೂಡ ಅಪ್ಪಿದ್ದಾರೆ. ಪೇಜರ್ ನಂತರ ಲೆಬನಾನ್ನಲ್ಲಿ ವಾಕಿ ಟಾಕಿಗಳು ಕೂಡ ಎಕ್ಸ್ಪ್ಲೋಡ್ ಆಗಿದೆ. ಇಪ್ಪತ್ತು ಜನ ಮರಣ ಹೊಂದಿದ್ದಾರೆ ಹಾಗೂ ನಾನೂರೈವತ್ತು ಮಂದಿಗೆ ಗಂಭೀರ ಗಾಯಗಳಾಗಿವೆ ಎಂದು ವರದಿ ಮಾಡಲಾಗಿದೆ. ಇದರಿಂದ ಎಚ್ಚೆತ್ತ ಹೆಜ್ಬೊಲ್ಲಾ ಉಗ್ರರು ಯಾವುದೇ ಎಲೆಕ್ಟ್ರಾನಿಕ್ ಐಟಂಗಳನ್ನು ಯೂಸ್ ಮಾಡಬೇಡಿ ಅಂತ ಆರ್ಡರ್ ಮಾಡಿದ್ದಾರೆ. ಇದೇ ನೋಡಿ ಗೆಳೆಯರೇ, ಇಡೀ ಜಗತ್ತು ನಿಬ್ಬೆರಗಾಗಿರುವ ಪೇಜರ್ ಬ್ಲಾಸ್ಟ್ನ ಸ್ಟೋರಿ. ಇಸ್ರೇಲ್ ಹಾಗೂ ಅದರ ಗುಪ್ತಚರ ಇಲಾಖೆ ಮೊಸಾದ್ ಯಾವ ಹಂತಕ್ಕೆ ಬೇಕಾದರೂ ಹೋಗಿ ತಮ್ಮ ದೇಶದ ರಕ್ಷಣೆಗೆ ಮುಂದಾಗ್ತಾರೆ ಅಂತ. ಇದರಲ್ಲಿ ಭಾರತಕ್ಕೆ ಕೂಡ ಒಂದು ಪಾಠ ಅಡಗಿದೆ. ಭಾರತ ಕೂಡ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಹಾಗೂ ಮೊಬೈಲ್ ಫೋನ್ ಅನ್ನು ಚೈನಾದಿಂದ ಆಮದು ಮಾಡಿಕೊಳ್ಳುತ್ತೆ. ಅದು ನಮ್ಮ ಶತ್ರು ದೇಶ. ಸಾಕಷ್ಟು ಭಾರತೀಯರು ಬಳಸುತ್ತಿರುವ ಚೈನೀಸ್ ಮೊಬೈಲ್ಗಳು ಭಾರತೀಯರ ಡೇಟಾವನ್ನು ಚೈನಾ ಹ್ಯಾಕ್ ಮಾಡುತ್ತೆ ಅಂತ ಸಾಕಷ್ಟು ರೂಮರ್ಸ್ ಓಡಾಡುತ್ತೆ. ಇದರಿಂದ ಮುಂದಿನ ದಿನಗಳಲ್ಲಿ ಎಲೆಕ್ಟ್ರಾನಿಕ್ ಹಾಗೂ ಮೊಬೈಲ್ ಐಟಂಗಳಲ್ಲಿ ಭಾರತ ಆತ್ಮನಿರ್ಭರತೆಯ ಕಡೆ ಹೆಜ್ಜೆ ಹಾಕಲಿ ಅಂತ ಆಶಿಸೋಣ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ.